ಈಗಾಗಲೇ ಮೂರ್ನಾಲ್ಕು ದಿವಸಗಳ ಹಿಂದೆ ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಅವರು ನಮ್ಮ ಪಕ್ಷದ ಹಿರಿಯ ನಾಯಕರು ಮತ್ತು ಜನಸಾಮಾನ್ಯರ ಮುಖ್ಯಮಂತ್ರಿಯಂತೆ ಖ್ಯಾತಿಯನ್ನು ಪಡೆದಂಥ ಸನ್ಮಾನ್ಯ ಕುಮಾರಣ್ಣವರ ಬಗ್ಗೆ ತುಂಬ ಕೇವಲವಾಗಿ ಹಗುರವಾಗಿ ಮಾತನಾಡಿದ್ದನ್ನು ಮೊದಲನೇದಾಗಿ ನಾನು ಖಂಡಿಸ್ತೀನಿ. ಯಾಕೆಂದರೆ ಡಿ ಕೆ ಸುರೇಶ್ ಅವರು ಒಬ್ಬ ಉಪಮುಖ್ಯಮಂತ್ರಿ ತಮ್ಮನಾಗಿ ಮತ್ತು ಈ ಸಮಾಜಕ್ಕೆ ಯುವಕರಿಗೆ ಮಾದರಿ ಆಗಬೇಕಾದಂಥವರು, ಒಬ್ಬ ರೈತಾಪರ ನಾಯಕ, ಸಾಲ ಮನ್ನಾ ಮಾಡಿದಂಥ ಅಧಿಕಾರ, ಗ್ರಾಮವಾಸ್ತವ್ಯ ಮಾಡಿದಂಥ ಮಾಜಿ ಮುಖ್ಯಮಂತ್ರಿಯವ್ರನ್ನ ತುಂಬ ಕೆಟ್ಟ ಪದದಿಂದ ಮಾತಾಡಿರೋದು ನಾನು ಮೊದಲನೇದಾಗಿ ಅಧ್ಯಕ್ಷನಾಗಿ ಮತ್ತು ಸಾಮಾನ್ಯ ಕಾರ್ಯಕರ್ತನಾಗಿ ನನಗೆ ಸ ನನಗೂ ಸಮೇತ ನೋವಾಗಿದೆ. ಹಾಗಾಗಿ ನಾವು ಅದನ್ನು ಉಗ್ರವಾಗಿ ಖಂಡಿಸ್ತಾ ಇಂಥ ಹೇಳಿಕೆಗಳನ್ನ ಕೊಡಬೇಕಾದ್ರೆ ದೇವೇಗೌಡರಾಗಲಿ, ದೇವೇಗೌಡರ ಕುಟುಂಬದ ಬಗ್ಗೆ ಆಗಲಿ ಅವ್ರಿಗೆ ಮಾತಾಡೋಕ್ಕೆ ಯಾವುದೇ ರೀತಿಯ ನೈತಿಕತೆ ಡಿ ಕೆ ಸುರೇಶ್ ಅವ್ರಿಗಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಅವ್ರಿಗೆ ಚಪಲ ಇರೋದು, ಅವ್ರ ಅಣ್ಣನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಚಪಲ ಇರೋದು ಅವ್ರಿಗೆ. ಹಾಗಾಗಿ ಇಂಥ ಸಮಾಜಕ್ಕೆ ಮಾರಕವಾಗುವಂಥ ಪದಗಳನ್ನ ಉಚ್ಚಾರಣೆ ಮಾಡಬಾರ್ದು. ನಾವು ಆದ ಕಾರಣ ಮತ್ತು ಈಗಾಗಲೇ ಕುಮಾರಣ್ಣವರು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಸಾಮಾನ್ಯವಾಗಿ ಅನೇಕ ಕೈಗಾರಿಕೆಗಳನ್ನ ಕಾಂಗ್ರೆಸ್ ಸರ್ಕಾರದವ್ರು ಗುಂಡಿ ತೆಗೆದು ಮುಚ್ಚೋ ಒಂದು ಬಾಕಿ ಇತ್ತು, ಅಂಥವಕ್ಕೆ ಮರುಜೀವನ ಮರುಜೀವನ ಕೊಟ್ಟಿದ್ದಾರೆ. ಇಂಥ ಒಬ್ಬ ನಾಯಕನ ಬಗ್ಗೆ ಮಾತನಾಡೋ ಮಾತಾಡ್ಬೇಕಾದ್ರೆ, ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರು ತುಂಬ ಎಚ್ಚರಿಕೆಯಿಂದ ಮಾತಾಡಬೇಕು. ಅದನ್ನು ನಾನು ಉಗ್ರವಾಗಿ ಖಂಡಿಸ್ತೀನಿ. ಮತ್ತು ಮತ್ತೊಮ್ಮೆ ಅವ್ರಿಗೆ ಬಹಿರಂಗವಾಗಿ ಈ ರಾಜ್ಯ ಜನತೆಗೆ ಕ್ಷಮೆ ಕೇಳಬೇಕು. ಕುಮಾರಣ್ಣ ಅವ್ರಿಗೆ ಕುಮಾರಣ್ಣವ್ರ ಬಗ್ಗೆ ಮಾತಾಡಿರೋದಕ್ಕೆ ಅವ್ರು ಕ್ಷಮೆ ಕೇಳಬೇಕು ಅಂತ ನಾನು ಈ ಮುಖಾಂತರ, ಈ ಪತ್ರಿಕಾ ಮಾಧ್ಯಮ ಮುಖಾಂತರ ಒತ್ತಾಯನ ಪಡಿಸ್ತಿದ್ದೀನಿ.
ಪಕ್ಷದ ಅಧ್ಯಕ್ಷರು ಎಸ್ ಆರ್ ಗೌಡರು ಮಾತನಾಡಿದರು. ಇವತ್ತು ನಾನಾದರೂ ಹೇಳೋದಿಷ್ಟೇ, ಚಪಲ ಅನ್ನೋದು ಏನಾದರೂ ಇದ್ದರೆ ಈ ರಾಜ್ಯದಲ್ಲಿ ಸನ್ಮಾನ್ಯ ಮಿಸ್ಟರ್ ಡಿ ಕೆ ಸುರೇಶ್ ಅವ್ರಿಗೂ, ಮಿಸ್ಟರ್ ಉಪ ಈ ದೇಶದ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರವ್ರಿಗೆ ಇವತ್ತೇನಾದರೂ ಚಪಲ ಇರೋದು ಈ ರಾಜ್ಯದ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈ ದೇಶದ ಬೃಹತ್ ಕೈಗಾರಿಕೆ ಸಚಿವರಾದಂಥ ಕುಮಾರಣ್ಣ ಅವ್ರಿಗೆ ಚಪಲ ಇರೋದು ಬಡವರ ಬಗ್ಗೆ, ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಈ ಈ ರಾಜ್ಯದ ಬಡಜನತೆ ಬಗ್ಗೆ ಅವರಿಗೆ ಚಪಲ ಜಾಸ್ತಿ ಇರೋವಂಥದ್ದು. ನಾನಾದರೂ ಹೇಳೋದಿಷ್ಟೇ, ಮಿಸ್ಟರ್ ಡಿ ಕೆ ಸುರೇಶ್ ಅವರೇ, ಈ ರಾಜ್ಯದ ಜನ ಭಾಳ ಎಚ್ಚೆತ್ಕೊಂಡಿದ್ದಾರೆ, ನಿಮ್ಮನ್ನು ನೋಡ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಆಡಳಿತ ಇಬ್ಬರು ಸೇರ್ಕೊಂಡು ಅಣ್ಣ ತಮ್ಮಗಳು ಇವತ್ತು ಸಿದ್ದರಾಮಣ್ಣನವ್ರನ್ನ ಇವತ್ತು ಆಡಳಿತ ಮಾಡೋದಕ್ಕೆ ನೀವು ಬಿಡ್ತಾ ಇಲ್ಲ. ಇನ್ನು ಪಕ್ಕದಾಗಿರೋ ನೀವು ಸಹಿಸ್ಕೊಳಕ್ಕಾಗುತ್ತಾ? ಆದರೆ ನಾನಾದರೂ ಹೇಳೋದಿಷ್ಟೇ, ಇವತ್ತು ರಾಜ್ಯದ ಜನತೆ ನಿಮ್ಮನ್ನು ನೋಡ್ತಾವ್ರೆ.
ಸುರೇಶಣ್ಣ ಏನು ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರಣ್ಣವ್ರು ಏನು ಮಾಡ್ತಾವ್ರೆ ಅಂತಾರ. ಆದರೆ ನಾವಾದರೂ ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ಇಡೀ ಈ ಶಿರಾ ತಾಲೂಕಿನಿಂದಲೇ ಇವತ್ತು ಏನಾದರೂ ಹೆಚ್ಚು ಕಡಿಮೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನಾದರೂ ಹಗುರವಾಗಿ ನೀವು ಮಾತನಾಡಿದ್ದೆ ಆದರೆ ಈ ಶಿರಾ ತಾಲೂಕಿಂದಲೇ ನಾವು ಬೆಂಗಳೂರಿಗೆ ಪಾದಯಾತ್ರೆ ಒಳ್ಳೆ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಅಂತಲ್ಲ ಅದು ಈ ವೇದಿಕೆ ಮುಖಾಂತರ ಹೇಳಕ್ ಬಯಸ್ತೇನೆ ಬಂಧುಗಳು, ಪ್ರತಿಭಟನೆ ಮಾಡೋದಕ್ಕೆ. ಆದರೆ ಇಷ್ಟು ಹಗುರವಾಗಿ ನೀವು ಒಬ್ಬ ಮಾಜಿ ಎಂ ಪಿ ಅವರಾಗಿ, ಒಬ್ಬ ಈ ರಾಜ್ಯದ ಉಪಮುಖ್ಯಮ ಉಪಮುಖ್ಯಮಂತ್ರಿಯವರ ತಮ್ಮನಾಗಿ ಇವತ್ತು ನಿಮ್ಮನ್ನೆಲ್ಲ ತಿರ್ಸ್ಕಳ್ಸಿ ಕಳಿಸಿದ್ದಾರೆ ವಾಪಸ್ ಅಲ್ಲೇ. ಅದು ಇಷ್ಟು ಹಗುರವಾಗಿ ಕುಮಾರಣ್ಣವ್ರ ಬಗ್ಗೆ ನೀವೆಂದೂ ಮಾತನಾಡಬೇಡಿ. ನಿಮ್ಮದೇ ಆದಂಥ ಗೌರವ ಇಟ್ಕೊಂಡು ನೀವು ಕೆಲಸ ಮಾಡಿ. ಆದರೆ ಈ ರಾಜ್ಯದ ಜನತೆ ಅವರ ಆರೋಗ್ಯದ ಬಗ್ಗೆ ಇವತ್ತು ಇಡೀ ರಾಜ್ಯದ ಜನ ಅವ್ರ ಬಗ್ಗೆ ಆರೋಗ್ಯ ವಿಚಾರಣೆ ಮಾಡ್ತಾವ್ರೆ, ಅವ್ರ ಬಗ್ಗೆ ದೇವ್ರ ಬಗ್ಗೆ ಪ್ರಾರ್ಥನೆ ಮಾಡ್ತಾವ್ರೆ. ಆರೋಗ್ಯದ ಬಗ್ಗೆನೇ ನೀವೇನು ವಿಚಾರ ಮಾಡೋದು ಬೇಕಾಗಿಲ್ಲ. ನಿಮ್ಮ ಪಕ್ಷದ ಕಾರ್ಯಕರ್ತರನ್ನು, ಮುಖಂಡರುಗಳನ್ನ, ನೀವು ನಿಮ್ಮ ಕ್ಷೇತ್ರದ ಎಮ್ ಎಲ್ ಎಗಳನ್ನ, ಈ ರಾಜ್ಯದ ಎಮ್ ಎಲ್ ಎಗಳನ್ನ ನೀವು ವಿಚಾರ ಮಾಡ್ಕೊಳ್ಳಿ. ಅವ್ರನ್ನ ವಿಚಾರ ಮಾಡೋದಕ್ಕೆ, ಅವ್ರ ಆರೋಗ್ಯ ವಿಚಾರ ವಿಚಾರ ಮಾಡೋದಕ್ಕೆ ಇವತ್ತು ನಮ್ಮ ರಾಜ್ಯದ ಜನ ಇದ್ದಾರೆ, ರಾಜ್ಯದ ಬಡವರು ಇದ್ದಾರೆ, ಕಾರ್ಮಿಕರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಆಟೋ ರಿಕ್ಷಾ ಡ್ರೈವರ್ಗಳಿದ್ದಾರೆ. ಇವತ್ತು ಅವ್ರು ಅವ್ರ ಆರೋಗ್ಯ ವಿಚಾರ ಮಾಡ್ತಾರೆ. ಆದ್ರೆ ನಾನು ಮತ್ತೊಮ್ಮೆ ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಇಷ್ಟು ಹಗುರವಾಗಿ ನೀವು ಮಾತಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತಲ್ಲ ಅದು ನಾನು ಹೇಳ್ತಾ ನಾನು ಮಾತು
ಇವತ್ತಿನ ಈ ಪತ್ರಿಗೋಷ್ಠಿ ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ, ಡಿ ಕೆ ಸುರೇಶ್ ಅವರು ಸನ್ಮಾನ್ಯ ಈ ರಾಜ್ಯ ಕಂಡ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ದೇಶದ ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟರ್ಗಳಾದ ಶ್ರೀ ಕುಮಾರಸ್ವಾಮಿ ಅವರ ಬಗ್ಗೆ ಹಗುರವಾಗಿ ಮಾತನಾಡಿರೋದು ಉದ್ದೇಶ. ಇದು ಅಂತ ಪದಬಳಕೆ ಮಾಡಿರೋದು ಖಂಡನೀಯ, ಅದನ್ನು ನಾನು ಖಂಡಿಸ್ತೀನಿ. ಈಗಾಗಲೇ ನಮ್ಮ ಮಿತ್ರರು ಎಲ್ಲರೂ ಹೇಳಿದ್ದಾರೆ, ನಾನು ಇನ್ನು ಜಾಸ್ತಿ ಹೇಳಕ್ ಹೋಗಲ್ಲ. ಅದು ಖಂಡನೀಯ, ಖಂಡಿಸ್ತೀವಿ. ಇನ್ನ ಮುಂದೆ ಏನಾನ ಇದೇ ತರ ಪದ ಬಳಕೆ ಆದ್ರೆ ನಾವು ಉಗ್ರ ಹೋರಾಟ ಮಾಡಕ್ಕೆ ಸಿದ್ಧವಾಗಿದ್ದೀವಿ.
ಪತ್ರಿಕಾಗೋಷ್ಠಿಯನ್ನೇ ಪತ್ರಿಕಾಗೋಷ್ಠಿಯಲ್ಲಿ ಕರೆದಿರುವ ಎಲ್ಲ ಹಿರಿಯ ಮುಖಂಡರಿಗೆ ನನ್ನ ನಮಸ್ಕಾರ. ಈಗ ಡಿ ಕೆ ಶಿವ್ ಸುರೇಶ್ ಅವರು ಕುಮಾರಣ್ಣನ ಬಗ್ಗೆ ಲಘುವಾಗಿ ಮಾತನಾಡಿರುವುದನ್ನು ಶಿರಾ ಜೆ ಡಿ ಎಸ್ ಯುವ ಘಟಕ ಖಂಡಿಸುತ್ತದೆ. ಕೇಂದ್ರ ಸಚಿವರಾಗಿ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ನಾಡಿಗೆ ಅಪಾರವಾದ ಅವರದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಜನಪರ ಕೆಲಸ ಮಾಡಿ ರೈತರ ಸಾಲ ಮನ್ನಾ ಆಗಿರ್ಬೋದು, ಗ್ರಾಮ ವಾಸ್ತವ್ಯ, ಕೇಂದ್ರ ಸಚಿವರಾಗಿ ಆಂಧ್ರ ಪ್ರದೇಶದ ವೈಜಾಗ್ ಸ್ಟೀಲ್ ಪ್ಲ್ಯಾಂಟ್ನ ರಿಓಪನ್ ಮಾಡಿ ಸಾವಿರಾರು ಕುಟುಂಬಗಳಿಗೆ ಉದ್ಯೋಗವನ್ನು ಕೊಟ್ಟಂತಹ ಕುಮಾರಣ್ಣವರು ಅವ್ರ ಬಗ್ಗೆ ಅವರು ಕುಮಾರಣ್ಣವರು ರಾಷ್ಟ್ರಕ್ಕೆ ಮಾದರಿಯಾಗಿದ್ದಾರೆ. ಈ ನಾಡಿನ ಹಾಗೂ ರೈತ ರೈತರ ಬಗ್ಗೆ ಸದಾಕಾಲ ಚಿಂತಿಸುವ ಕುಮಾರಣ್ಣನ ಬಗ್ಗೆ ಲಘುವಾಗಿ ಮಾತನಾಡೋದನ್ನ ಡಿ ಕೆ ಸುರೇಶ್ ಅವರು ನಿಲ್ಲಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿವ ಪ್ರತಿಭಟನೆಯನ್ನ ನಾವು ಮಾಡ್ತೀವಿ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ. ಎಷ್ಟೇ ದುಡ್ಡಿದ್ರು ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.